ನಿಂಗೆ ಏ ನಿಂಗೆ.
ಯಾಕ್ರಿ ಹಂಗ್ಯಾಕ್ ಚೀರಾಕತ್ತೀರಿ? ಕಿವಿ ಕೇಳ್ತತ್ ನಂದು.
ನೀವು ಕೇಳ್ತಾವ? ಹೊರಗಡೆ ಹೋಗ್ಬೇಕು, ಚರಿಗೆ ನೀರ್ ಹಾಕ್ ಲಗುಣ.
ಹಾ, ಇಲ್ಲಿ ಚಾಲು ಆತ್ ನೋಡ್ರಿ, ಬೆಳಕ್ ಐತಂದ್ರೆ ಇದೊಂದ ಕೆಲಸ ನೋಡ್ರಿ ನಾವು.
ಯಾಕೆ ಮಾತಾಡತ್ತಿ? ಬುದ್ಧಿ ಕೊಯ್ಗುಟ್ಟಿ ಹೋಗ.
ಹಾ, ಹೋಗ್ ಬಂದ್ ಇಟ್ಟು ಬರ್ರಿ ಆಮೇಲೆ.
ಒಟ್ಟ ಬುದ್ಧಿ ಇಲ್ರಿ ನಮ್ಮ ಜನಕ್ಕೆ. ಎಲ್ಲಿ ಸಿಕ್ಕಲ್ಲಿ ಹೋಗೋದು ಬಿಡ್ತಾರ್ರಿ ಪಾರನ್ ಕಂಡ್ರಿ ಬೆಂಕಿನ. ಹಿಂಗಾಗಿ ನಾವು ಒಂದು ಕಾಯಂ ಜಾಗ ಮಾಡಿರ್ತೀವಿ, ಅಲ್ಲಿಗೆ ಹೋಗ್ಬಿಡ್ತೇವೆ ನಾವು. ಚೀ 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 ಚೀ. ಅವ್ವಾ. ಹೆಂಗೋ ನೀರು ಇಲ್ಲೇ ಅದಾವ, ಹಾಕೊಂಡ್ಬಿಡ್ತೇನೆ. ಇಲ್ಲಿ ಹಾಕೊಂಡ್ರೆ ಮತ್ತೆ ಅಲ್ಲೇ ಬಡ ಅಲ್ಲಿಗೆ ಹೋಗ್ಬಿಡ್ತೇನೆ. ತಡ್ನ ಆಚೆ ಕಡೆ ಜಾಗ ಆಯ್ತಲ್ಲ ಅಲ್ಲಿ ಮುಂದೆ.
ಓ ಮಂಜು.
ಓ.
ನಮಸ್ಕಾರಪ್ಪ.
ನಾವು ಹಂಗ ಮಾಡಿದೀಪ.
ಎಲ್ಲಿ ಹೊಂಟ್ರಿ?
ಕೈಯಾಗ ಕಾಣುವ ನನ್ ಸರಿ ಹೊರಗಡೆ ಹೊಂಟಾನೆ.
ಹೊರಗಡೆ ಹೊಂಟಿ?
ಹ್ಞೂ.
ಹೋಗ್ರು. ಏ ಮಂಜು.
ಸರಿ, ಏನು ಮರ, ಅರ್ಜೆಂಟ್ ಆಗಿ ಹೇಳ ನನಗೆ.
ಅಲ್ಲ, ಅಲ್ಲಿ ಹೋಗಿ ಏನ್ ಮಾಡ್ತಿ?
ಅಲ್ಲೇ ನಿಮ್ಮ ಅಮ್ಮ ಬರ್ತಾನಂದಾಳ, ಆಕಿ ಕೂಡ ಡ್ಯಾನ್ಸ್ ಮಾಡ್ತಾನೆ. ಅಲ್ಲಿ ಹೋಗಿ ಏನ್ ಮಾಡ್ತಾರ? ಎಲ್ಲಾರು ಏನ್ ಮಾಡ್ತಾರಲ್ಲ, ನಾನು ಅದನ್ನ ಮಾಡ್ತೇನೆ, ಬಿಡ್ ನನಗೆ.
ನಡಿ ಅಂದ್ರೆ. ಏ ಮಂಜು, ಅಲ್ಲೋ ಮಾರಾಯ, ದಿನಾ ಹೋದ ಜಾಗದಾಗ ಹೋಗ್ತಿ. ಆ ಜಾಗದ ಗತಿ ಏನು? ಆ ಸುತ್ತಮುತ್ತಲಿನ ಪರಿಸರ ಗತಿ ಏನು? ನಿನ್ನ ಗತಿ ಏನು? ಆ ಹೊಲದ ಗತಿ ಏನು? ಅಲ್ಲ, ಎಲ್ಲಿಟ್ಟು ಬುದ್ಧಿನಿ?
ನೀ ಎಲ್ಲಿಟ್ಟು ಬುದ್ಧಿ ಅಂತನ್ನ?
ಯಾಕೆ?
ನಾ ಹೋಗ್ ಬಂದ್ಮೇಲೆ ಅಲ್ಲೇ ಇರ್ತದ ಮಣ್ಣ. ನಿಮ್ಮ ನಾಯಾರ ತಿನ್ಲಿ, ನಮ್ಮ ನಾಯಾರ ತಿನ್ಲಿ, ಇಲ್ಲಿ ಕುಂತಾರಲ್ಲ ಇವ್ರ ನಾಯಾರ ತಿನ್ಲಿ, ತಮ್ಮ ಕೆಲಸ ತಾವ್ ಮುಗಿಸ್ಕೊತ ಬಿಟ್ಬಿಡ್ ನನಗೆ.
ಏ ಮಂಜು, ಅಲ್ಲೋ ಮಾರಾಯ, ಇಲ್ಲಿ ತುಪ್ಪದ ಕುರಟ್ಟಿಗೆ ಬೀಗರ್ ಮನೆಗೆ ಊಟಕ್ಕೆ ಹೊಂಟಿದ್ನಿ, ಎಂತ ಹೊಲಸು ಮಾತಾಡಿದ್ ರೂಪಾನಿ.
ಒಂದ್ ಕೆಲಸ ಮಾಡಿ, ನೀನು ಬೀಗರ ಮನೆಗೆ ಹೋಗಿ ಊಟ ಮಾಡ್ಬಾ. ನಾನು ಇದನ್ನ ಇಟ್ಟು ಬರ್ತೇನೆ, ಆಮೇಲೆ ಇಲ್ಲೇ ಕುಂತ್ಕೊಂಡು ಮಾತಾಡೋಣ ಹೋಗು.
ಮಾತಾಡೋಣ ಅಂದಿ.
ಹ್ಮ್.
ಏ ಮಂಜು, ಅಲ್ಲೋ ಮಾರಾಯ, ದಿನಾ ಮುಂಜಾನೆ ಎದ್ದು ಚರ್ಗಿ ತಗೊಂಡು ಓಣ್ಯಾಗ ಹೋಗಿ ನಿನಗೆ ನಾಚಿ ಬರೋದಿಲ್ಲೇನು? ಅಲ್ಲ, ಊರಾಗ ದೊಡ್ಡ ಕುಳ ಅದಿ, ಮನಿಗೆ ಒಂದು ಪಾಯ್ಖಾನೆ ಕಟ್ಸ್ಕೊಳಕ್ ಬರೋದಿಲ್ಲ ನಿಂಗೆ?
ಪೈಖಾನಿ ಏನ್ ಹೇಳ್ತೀವಿ ಅದ್ರ ಸುದ್ದಿ.
ಹಾ. ಯಾಕೆ?
ಮೊನ್ನೆ ನಮ್ ಬೀಗರ ಮನೆಗೆ ಹೋಗಿನ್ಪ, ಮಸ್ತ್ ಕಟ್ಸ್ಯಾರ ಅವ್ರು.
ಹಾ.
ಸೇರ್ಖಾನ್ ಹೇಳ್ತಾನೆ ನಿನಗ, ಒಳಗ್ ಹೋಗುದು ಹೊರಗೆ ಬರುದು, ಒಳಗ್ ಹೋಗುದು ಹೊರಗೆ ಬರುದು, ಬರಾಕ ವಲ್ಲೆ ಅಂತತಿ.
ಯಾಕೆ? ಓ, ಎಕರೆ ಗಂಟ್ಲೆ AC ರೂಮ್ನಾಗ ಕುಂತಾವಲ್ಲ ನೀ.
ಹ್ಞೂ ಮತ್ತ.
ಇರಿಬಿ ಏರ್ಬೇಕು, ನೊಣ ಕಡಿಬೇಕು, ಸೊಳ್ಳೆ ಕಡಿಬೇಕು, ಅಂದಾಗ ಸ್ವಚ್ಛ ಆಗೋದಪ್ಪ.
ಹ್ಞೂ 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 ಮರ.
ಏನು, ನಡಿ ನಡಿ.
ಹ್ಞೂ.
ಏ ಮಂಜು, ಬಾಯ್.
ನಾಳೆ ನಡು ಗ್ರಾಮ ಸಭೆದಾಗ ಮಂಜುನಾಥ ಮನಿಗೆ ಪೈಖಾನೆ ಕಟ್ಸ್ಕೊಂಡಿಲ್ಲ, ಊರಾಗ ವಾತಾವರಣ ಕೆಡ್ಸ್ಯಾನ ಅಂತ ಹೇಳಿ ನೀನ್ ಇದ್ದು ಬಿದ್ದು ಮಾನ ಮರ್ಯಾದೆಲ್ಲ ಹರಾಜಾಕತ್ತ ನೋಡು.
ಸೇರ್ಕಾನ. ನಾಳೆ ನಡು ಗ್ರಾಮ ಸಭಾದಾಗ ನನ್ನ ಮಾನ ಮರ್ಯಾದೆ ತೆಗಿತ ನಮ್ಮ ಅಪ್ಪನೇ ನನಗೆ ಗೊತ್ತಿಲ್ಲ. ಇನ್ನು ಒಂದ ಒಂದ್ ನಿಮಿಷ ತೆರಬಿದಿ ಅಲ್ಲಿ ಹೋಗೋದು ಇಲ್ಲೇ ಹೋಗತ್ ಬಿಡು ನೀ.
ಏ ಮಂಜು! ನೋಡ್ರಿ, ನಾವು ಶೌಚಾಲಯದ ಮಹತ್ವ ಎಷ್ಟೈತೆ ಅಂದಾಗ ಪ್ರತಿಯೊಬ್ಬರು ಮನೆಗೆ ಶೌಚಾಲಯ ಕಟ್ಸ್ಕೋಬೇಕು. ನಾವು ಎಲ್ಲಿ ಬೇಕಾದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡೋದ್ರಿಂದ ನಮ್ಮ ವಾತಾವರಣ ಕೆಡ್ತೈತಿ, ಪರಿಸರ ಹಾಳಾಗ್ತೈತಿ. ಇದರಿಂದ ನಿಮ್ಗೆ ಅಶುದ್ಧವಾದ ಗಾಳಿ ಬರ್ತೈತಿ. ಅದ್ರ ಮೇಲೆ ಕುಂತಂತ ಕ್ರಿಮಿ ಕೀಟಗಳು ಬಂದು ನಾವು ತಿನ್ನುವ ಆಹಾರದಾಗ ನಾವು ಉಸಿರಾಡೋ ಮುಖಾಂತರ ನಮ್ಗೆ ಒಳಗೋದು ಅಂದ್ರೆ ಅನೇಕ ರೋಗಗಳು ಬರ್ತಾವ. ಕಾಲರ ಅಂತ ಬರ್ಬೋದು, ಡೆಂಗು ಜ್ವರ ಅಂತ ಬರ್ಬೋದು, ವಿಷಮ ಶೀತ ಜ್ವರ ಅಂತ ಬರ್ಬೋದು, ಕೆಮ್ಮು, ಇಂಥವು ಅನೇಕ ರೋಗಗಳಿಗೆ ಯಾರು ಕಾರಣ ಆಗ್ತೇವೆ? ನಾವ ಕಾರಣ ಆಗ್ತೇವೆ. ಪ್ರತಿಯೊಬ್ಬರು ಮನೆಗೆ ಒಂದು ಶೌಚಾಲಯ ಕಟ್ಸ್ಕೊಳೋದ್ರಿಂದ ನಾವು ಏನಾಗ್ತೈತಿ, ಊರು ಸ್ವಚ್ಛವಾಗಿ ಉಳ್ತೈತಿ. ಊರ ಸ್ವಚ್ಛ ಇದ್ರೆ ಊರಿನ ವಾತಾವರಣ ಸ್ವಚ್ಛ ಇರ್ತೈತಿ. ಊರಿನ ವಾತಾವರಣ ಸ್ವಚ್ಛ ಇದ್ರೆ ಅಂದ್ರೆ ಮಕ್ಕಳು ಮರಿ ಎಲ್ಲರೂ ಆರೋಗ್ಯವಾಗಿರ್ತಾರೆ. ಅದಕ್ಕೆ ದಯವಿಟ್ಟು ಏನು ಮಾಡಬೇಕು, ಪ್ರತಿಯೊಬ್ಬರು ಮನೆಗೆ ಒಂದು ಶೌಚಾಲಯ ಕಟ್ಸ್ಕೋಬೇಕು.
ಆ ದೀಪಿ ದಿಲಿ.